ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಸೌರಮಾನ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ನಾನು ಕೂಡ ಇವತ್ತು ಯುಗಾದಿ ಸ್ಪೆಷಲ್ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲೆಲ್ಲ ಹೇಗಂತ ಅಂದರೆ, ಯುಗಾದಿ ಅಂತಂದರೆ ಸ್ಪೆಷಲ್ಲಾಗಿ ಏನೂ ಆಚರಿಸ್ಕೋತಾ ಇರಲಿಲ್ಲ ಇತ್ತು. ಬಟ್ ಯುಗಾದಿ ಅಂತಂದರೆ ಒಂದು ಹಬ್ಬ ಅಂತ ನಮಗೆ ಗೊತ್ತಾಗ್ತಾ ಇತ್ತು. ಯಾಕಂತಂದರೆ ಆ ದಿನ ಪಾಯಸ ಮಾಡೋದಿರ್ಬೋದು, ಹಾಗೆಯೇ ಒಬ್ಬಟ್ಟು ಮಾಡೋದಿರ್ಬೋದು, ಒಂಥರ ಸ್ಪೆಷಲ್ ಅನಿಸ್ತಾನೆ ಇತ್ತು. ಸೊ ಹಾಗಾಗಿ ನಾನಿವತ್ತು ಒಬ್ಬಟ್ಟಿಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಮೈದಾಕ್ಕೆ ಸ್ವಲ್ಪ ಅರಿಶಿನ ಹಾಗೆಯೇ ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಲಿಸ್ಕೊತಾ ಇದ್ದೀನಿ. ನಾನು ಇದನ್ನು ಒಂದು ಸೆಕೆಂಡ್ ಟೈಮ್ ಮಾಡ್ತಾ ಇರ್ಬೋದು ಹೋಳಿಗೆನ. ಸೊ ನಾನು ಒಂದು ಇದರಲ್ಲಿ ರಾಂಗ್ ಮಾಡಿದ್ದೆ. ಏನಂತ ಅಂದರೆ, ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಡೈರೆಕ್ಟಾಗಿ ನೀರು ಹಾಕ್ಕೊಂಡು ಕಲ್ಸ್ಕೊಂಡ್ಬಿಟ್ಟೆ. ಹಾಗೆ ಮಾಡಬಾರ್ದು. ಫಸ್ಟ್ ಡ್ರೈ ಆಗಿ ಕಲ್ಸ್ಕೊಂಡ್ಬಿಟ್ಟು ಆಮೇಲೆ ನೀರು ಹಾಕೋಬೇಕು, ಆಗ ಚೆನ್ನಾಗಿ ಬರುತ್ತೆ. ಯಾಕಂತಂದರೆ ಇಲ್ಲ ಅಂತಂದರೆ ಉಪ್ಪು ಮತ್ತು ಅರಿಶಿನ ಒಂದೇ ಬದಿ ಹೋಗ್ಬಿಡುತ್ತೆ. ಸೊ ಇದು ನಾನು ಒಬ್ಬರು ಯೂಟ್ಯೂಬಲ್ಲಿ ನೋಡಿ ಮಾಡ್ತಾ ಇರೋದು. ಸ್ಪೆಷಲಾಗಿ ಅವ್ರು ಹೇಳ್ಕೊಟ್ಟಿದ್ದಾರೆ, ತುಂಬಾ ಈಸಿಯಾಗಿ ಕೂಡ ಹೇಳ್ಕೊಟ್ಟಿದ್ದಾರೆ. ನಾನು ಕೂಡ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. Thank you ಪೂಜಾ ಅವರೇ. ಹಾಗೆಯೇ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡೆ. ಹಾಗೆಯೇ ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಹಾಗೆಯೇ ನಾನಿಲ್ಲಿ ಸಿಂಪಲಾಗಿ ಒಂದು ಏನಾದರೂ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಬ್ರೊಕೋಲಿ ಹಾಗೆಯೇ ಸ್ವಲ್ಪ ಕಾಲಿಫ್ಲವರ್ ಹಾಕಿಬಿಟ್ಟು ಪಲ್ಯ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ಅದನ್ನು ಕೂಡ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ನೋಡ್ಬೋದು. ಇಲ್ಲಿ ನಾನು ರಸಮ್ಗೆ ಟೊಮೆಟೊನೆಲ್ಲ ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ನಾರ್ಮಲಿ ರಸಮ್ ಮಾಡ್ತೀವಲ್ಲ ಹಾಗೇನೆ ಮಾಡಿದ್ದು. ಬಟ್ ನನ್ನ ಹತ್ರ ರಸಮ್ ಪೌಡ್ರ್ ಇರಲಿಲ್ಲ, ಹಾಗಾಗಿ ನಾನು ಮೆಣಸಿನ ಪುಡಿ ಹಾಕೊಂಡ್ಬಿಟ್ಟು ಮಾಡಿದ್ದೀನಿ. ಅದು ಕೂಡ ಚೆನ್ನಾಗಿ ಬಂದಿತ್ತು. ಸೊ ತಾನ್ಯಾ ತುಂಬ ದಿನದಿಂದ ಒಂದು ಮಾತು ಹೇಳ್ತಾ ಇದ್ಲು, ಯುಗಾದಿ ಮಾಡೋಣಮ್ಮ, ಯುಗಾದಿ ಮಾಡೋಣ ಅಂತ ಹೇಳಿಬಿಟ್ಟು. ಯಾಕಂತಂದರೆ ನಾನು ಹೇಳ್ತಾ ಇದ್ದೆ ಯುಗಾದಿ ತಾನ್ಯಾ ಯುಗಾದಿ ಅಂತ. ಅವಳಿಗೆ ದೀಪಾವಳಿ ಮತ್ತು ಯುಗಾದಿ ಅಂತಂದರೆ ತುಂಬಾ ಇಷ್ಟ. ಯಾಕಂತಂದರೆ ದೀಪಾವಳಿ ಅಂತಂದರೆ ನಾವು ಮಿನಿ ಮಿನಿ ಎಲ್ಲ ಇದು ಹಾಕ್ತೀವಲ್ಲ, ಅದು ಲೈಟಿಂಗ್ಸ್ ಎಲ್ಲ ಹಾಕ್ತೀವಲ್ಲ, ಅದೆಲ್ಲ ತುಂಬಾ ಇಷ್ಟ. ಸೊ ಹಬ್ಬ ಅಂತಂದರೆ ಅವಳ ಪ್ರಕಾರ ಸ್ಪೆಷಲ್ ಅಂತ, ಸೊ ಅದನ್ನು ಹಾಗೆ ಇಡೋಣ ಅಂತ ಅಂದ್ಬಿಟ್ಟು. ಓಕೆ, ಅದು ಬಿಡಿ, ಮಾತಾಡ್ತಾ ಹೋದರೆ ತುಂಬಾ ಇದೆ. ಇಲ್ಲಿ ಬನ್ನಿ. ಇವಾಗ ನಾನಿಲ್ಲಿ ಬ್ರೊಕೋಲಿ ಹಾಗೆಯೇ ಹೂಕೋಸನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಿಂಪಲಾಗಿ ಮಾಡ್ಬೋದು ಗೊತ್ತಾ? ಕೊಕೊನೆಟ್ ಆಯಿಲ್ಗೆ ಸ್ವಲ್ಪ ಗಾರ್ಲಿಕ್ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಉದ್ದುದ್ದವಾಗಿ ಆನಿಯನ್ನ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ಹಾಕಿದ್ದೀನಿ. ಫ್ರೈ ಮಾಡ್ಕೊಂಡ್ಬಿಟ್ಟು ನೀವು ಕಟ್ ಮಾಡಿ ಇಟ್ಕೊಂಡಂತಹ ಐಟಮನ್ನು ಹಾಕಿಬಿಟ್ರೆ ಕೊನೆಯಲ್ಲಿ ಸ್ವಲ್ಪ ಉಪ್ಪು ಹಾಗೆ ಪೆಪ್ಪರ್ ಪೌಡರ್ ಹಾಗೆಯೇ ಕಾಳು ಮೆಣಸಿನ ಪುಡಿ ಇರುತ್ತಲ್ಲ, ಅದನ್ನು ಹಾಕಿಬಿಟ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಬೇಯಿಸ್ಕೊಂಡ್ಬಿಟ್ರೆ ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ? ನೀವು ಒಮ್ಮೆ ಮಾಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಈಸಿಯಾಗಿ ಕೂಡ ಮಾಡ್ಕೋಬೋದು. ಹಾಗೆಯೇ ನಾನಿಲ್ಲಿ ರಸಂ ಮಾಡ್ಕೊಳ್ಳೋದಕ್ಕೆ ಕೂಡ ಕೊಕೊನೆಟ್ ಆಯಿಲ್ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಬೇವಿನೆಲೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಇರುತ್ತಲ್ಲ ಅದನ್ನು ಗುಜ್ಜಿಟ್ಟು ಹಾಕಿದ್ದೀನಿ. ಮಸ್ಟರ್ಡ್ ಹಾಕಿಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋದನ್ನು ಹಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಮೆಣಸಿನ ಪೌಡರ್ ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ರಸಂ ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಒಬ್ಬಟ್ಟಲ್ಲಿ ಬರುತ್ತಲ್ಲ, ಅದು ನೀರು ತೆಗೆದು ಹಾಕೊಂಡು ಬೇಕಾದರೂ ಮಾಡ್ಬೋದು, ನಾನಿನ್ನೂ ಮಾಡಿಲ್ಲ, ತುಂಬ ಚೆನ್ನಾಗಿ ಬರುತ್ತಂತೆ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ, ಹೆಸರು ಪಾಯಸ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಹೆಸರು ಪಾಯಸಕ್ಕೆ ಇಟ್ಕೋತಾ ಇದ್ದೀನಿ. ಅದೇನಾಯ್ತಂದರೆ ಸ್ವಲ್ಪ ಕುಕ್ಕರಲ್ಲಿ ವಿಜಿಲ್ ಜಾಸ್ತಿ ಕೂಗಿಸ್ಕೊಂಡ್ಬಿಟ್ಟೆ, ಸ್ವಲ್ಪ ಬೆಂದೋಯ್ತು. ಒಂದು ವಿಜಿಲ್ ಹಾಕೊಂಡ್ರೆ ಸಾಕು, ತುಂಬ ಹಾಕೊಂಡ್ಬಿಟ್ರೆ ಕರ್ಗೋಗುತ್ತಲ್ವ ಹೆಸರು, ಹಾಗಾಗಿ ನಾನು ಎರಡು ಹಾಕ್ಕೊಂಡೆ. ಹಾಗೆಯೇ ಬೆಲ್ಲ, ಪುಡಿ ಬೆಲ್ಲ ಇರಲಿಲ್ಲ ಇತ್ತು, ಹಾಗಾಗಿ ಬೆಲ್ಲನ ಗುದ್ಕೋತಾ ಇದ್ದೀನಿ. ಬೆಲ್ಲ ಗುದ್ದೋದಂದರೆ ಏನೋ ಒಂಥರ ಖುಷಿ ನನಗೆ, ಚೆನ್ನಾಗಿ ಅನ್ಸೋದು. ನೆಕ್ಸ್ಟ್ ತಾನಿ ಸ್ವಲ್ಪ ದೊಡ್ಡೋಳಾದ್ಮೇಲೆ ಈ ಕೆಲಸನ ಅವಳಿಗೆ ಕೊಟ್ಬಿಡ್ತೀನಿ. ಇಲ್ಲಿ ಹೆಸರನ್ನ ಇಟ್ಟಿದ್ದೀನಿ, ಹಾಗೆಯೇ ಕಾಯಿ ಹಾಲನ್ನು ಹಾಕ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಕಾಯಿ ಹಾಲನ್ನು ಹಾಕೊಂಡ್ಬಿಟ್ಟು ಅದಕ್ಕೆ ನೀರು ಹದಾನ ಹಾಕೊಂಡ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ ಪಾಯಸ ಕೂಡ. ಬೆಲ್ಲ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಕಡ್ಕೋಬೇಕಾಗತ್ತೆ, ಮಿಕ್ಸ್ ಮಾಡ್ಕೊಳ್ಬೇಕು. ನಂಗೊಂದು ಹೇಳಿ, ಪಾಯಸಕ್ಕೆ ಉಪ್ಪು ಹಾಕ್ತಾರಾ? ಯಾಕಂದರೆ ನಾನು ಹಾಕಲಿಲ್ಲ. ಹಾಗೆಯೇ ಸ್ವಲ್ಪ ನೀರು ಅನಿಸ್ತು, ಹಾಗಾಗಿ ರವೆನ ಹುರ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಇದು ಅಮ್ಮ ಕೊಟ್ಟ ಟಿಪ್ಸು. ಕೊನೆಯಲ್ಲಿ ಸ್ವಲ್ಪ ಏಲಕ್ಕಿನ ಕುಟ್ಬಿಟ್ಟು ಹಾಕಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿರೋ ಪಾಯಸ ರೆಡಿ ಆಯಿತು. ತುಪ್ಪದಲ್ಲಿ ಹುರಿದಂಥ ಗೋಡಂಬಿನ ಹಾಕಿಬಿಟ್ರೆ ರೆಡಿ ಆಯಿತು ನಮ್ಮ ಪಾಯಸ. ಇವಾಗ ಒಬ್ಬಟ್ಟು ಮೈನ್ ಅಲ್ವಾ ಯುಗಾದಿಗೆ ಒಬ್ಬಟ್ಟು ಅಂದರೆ. ಹಾಗೆ ನಾನು ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಕಡಲೆಬೇಳೆನ ವಿಸಿಲ್ ಕೂಗಿಸ್ಕೊಂಡಿದ್ದೀನಿ, ನೋಡ್ಬೋದು. ಅದಕ್ಕೆ ಬೆಲ್ಲನ ನಾನು ಹಾಕಿ ಕಡ್ಕೊಬಂದೆ ಈ ರೀತಿಯಾಗಿ. ನಾನೊಂದು ಯೂಟ್ಯೂಬಲ್ಲಿ ನೋಡಿದ್ದೆ ಅಂದ್ರಲ್ಲ, ಅಲ್ಲಿ ಹಾಗೆ ಮಾಡಿದ್ರು. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಸ್ಮೆಲ್ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಹಸಿ ಹಸಿಯಾಗಿ ತಿನ್ನೋದಕ್ಕಂತೂ ಎಂಥ ಟೇಸ್ಟ್ ಗೊತ್ತಾ. ಈ ರೀತಿ ಕಾಯಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಹೂರ್ಣನ. ವಾವ್, ಸಖತ್ತಾಗಿದೆ, ನೀವು ತಿನ್ನಿ. ಇವಾಗ ಇಲ್ಲಿ ನಾವು ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ತಗೋಬೇಕು, ಹೂರ್ಣ ಇರುತ್ತಲ್ವಾ, ಹೂರ್ಣ ಜಾಸ್ತಿ ತಗೋಬೇಕು. ಇದನ್ನು ಸ್ವಲ್ಪ ಕಡಿಮೆ ತಗೋಬೇಕಾಗತ್ತೆ ಮೈದಾನ. ಮುಂಚೆಲ್ಲ ಒಬ್ಬಟ್ಟು ಮಾಡೋದಂತಂದರೆ ಭಯ, ಯಾಕಂತಂದರೆ ಒಬ್ಬಟ್ಟು ಮಾಡೋದಕ್ಕೆ ಬರೋದೇ ಇಲ್ಲ ಅಂತ ಹೇಳಿಬಿಟ್ಟು. ಮದುವೆ ಆದಮೇಲೆ ಒನ್ ಟೈಮ್ ಮಾಡಿದ್ದೆ, ಇವಾಗ ಮಕ್ಕಳಾದ್ಮೇಲೆ ಒನ್ ಟೈಮ್ ಮಾಡಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು, ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂತಂದರೆ ಓ ನನಗೂ ಕೂಡ ಟ್ರೈ ಮಾಡಿದರೆ ಏನಾದರೂ ಬರ್ಬೋದು ಅಂತ ಹೇಳಿಬಿಟ್ಟು. ಎಲ್ಲ ಹಾಗೆ ಅಲ್ವಾ, ನಾವೇನು ಟ್ರೈ ಮಾಡ್ತೀವಿ ಖಂಡಿತವಾಗ್ಲೂ ಅದು ಪ್ರಾಕ್ಟೀಸ್ ಆದಾಗೆ ಚೆನ್ನಾಗಾಗುತ್ತೆ. ಸೊ ಈ ರೀತಿಯಾಗಿ ನಾನು ಹೂರ್ಣನ ಒಳಗಡೆ ಹಾಕಿಬಿಟ್ಟು, ಜಾಸ್ತಿ ಇರುತ್ತಲ್ವ ಹಿಟ್ಟು, ಅದನ್ನು ತಗೋಬೇಕಾಗತ್ತೆ. ನಾನು ಫಸ್ಟ್ ಟೈಮ್ ಮಾಡಿದಾಗ ಇದನ್ನು ತೆಗೆದುಕೊಂಡಿಲ್ಲ, ಹಾಗಾಗಿ ಅದು ದಪ್ಪ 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 ಬಂತು. ಇದು ಈ ಸೆಕೆಂಡ್ ಟೈಮ್ ಮಾಡಿದಾಗ ನಿಜವಾಗ್ಲೂ ಚೆನ್ನಾಗಿ ಬಂತು. ಈ ರೀತಿಯಾಗಿ ಎಣ್ಣೆ ಎಲ್ಲ ಹಾಕೊಂಡ್ಬಿಟ್ಟು ಅದನ್ನ ನಿಧಾನವಾಗಿ ತಟ್ಕೋಬೇಕಾಗುತ್ತೆ. ನಾನೇನು ಇದರಲ್ಲಿ ಎಕ್ಸ್ಪರ್ಟ್ ಅಲ್ಲ, ಹಾಗಾಗಿ ತುಂಬ ಅದು ತಟ್ಕೊಳ್ಳೋದಕ್ಕೆ ಬಂತು ಅಂತ ಹೇಳೋದಕ್ಕೆ ಹೋಗಲ್ಲ. ಬಟ್ ಒಂದು ಮಟ್ಟಿಗೆ ಬಂದಿದೆ, ಪರವಾಗಿಲ್ಲ ಅನಿಸುತ್ತೆ. ಇನ್ನೇನಾದರೂ ಮಾಡಿದರೆ ನನಗೆ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ ಅಂದ್ಕೊತೀನಿ. ಹೊರಗಡೆ ಎಲ್ಲ ಬರಲಿಲ್ಲ, ಚೆನ್ನಾಗಿ ಬಂತು, ನೋಡ್ಬೋದು. ಕಲರ್ ಕೂಡ ಚೆನ್ನಾಗಿತ್ತು. ಹಾಗೆಯೇ ಮೇಲ್ಗಡೆ ತುಪ್ಪ ಹಾಕ್ಕೊಂಡೆ.
ನಮ್ಮನೆಯಲ್ಲಿ ಮಕ್ಕಳು ಚಿಕ್ಕವಳಿಗೆ ಸಿಹಿ ತುಂಬಾ ಇಷ್ಟ, ದೊಡ್ಡವಳಷ್ಟು ಲೈಕ್ ಮಾಡಲ್ಲ. ಆ್ಯಂಡ್ ಹಸ್ಬೆಂಡ್ ಕೂಡ ಸಿಹಿನ ಲೈಕ್ ಮಾಡಲ್ಲ, ಸ್ವಲ್ಪ ತಿಂದರು. ನಾನಂತೂ ಸಖತ್ತಾಗಿ ತಿಂದೆ. ನೋಡ್ಬೋದು, ಇಲ್ಲಿ ನಂದು ಪಲ್ಯ ರೆಡಿ ಆಯಿತು, ಪಾಯಸ ರೆಡಿ ಆಯಿತು, ಹೋಳಿಗೆ ನೋಡಿ, ಹಾಗೆಯೇ ರಸಂ ಕೂಡ ರೆಡಿ ಆಯಿತು. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಹಬ್ಬನ ಎಲ್ಲರೂ ಆಚರಿಸಿ. ಓಕೆ.